N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕಲ್ಬುರ್ಗಿ ನಗರದಲ್ಲಿ ಎಸ್ ಟಿ ಮೀಸಲಾತಿಗಾಗಿ ಸ್ವಾಭಿಮಾನಿ ಕುರುಬರ ಬೃಹತ್ ಸಮಾವೇಶ ನಿಂಗಣ್ಣ ರದ್ದೇವಾಡಗಿ ಆಕ್ರೋಶ. ಕಲ್ಬುರ್ಗಿ ಸುದ್ದಿ. ಕಲ್ಬುರ್ಗಿ ನಗರದಲ್ಲಿ ಎಸ್ ಟಿ ಸಿಂಧುತ್ವಕ್ಕಾಗಿ ಸ್ವಾಭಿಮಾನಿ ಕುರುಬರ ಬೃಹತ್ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಜೇವರ್ಗಿ ತಾಲೂಕಿನ ಕರ್ನಾಟಕ ಪ್ರಾದೇಶಿಕ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ನಿಂಗಣ್ಣ ರದ್ದೇವಾಡಗಿಯವರು ಸಮಾವೇಶದ ಕುರಿತು ಮಾತನಾಡಿದರು. ಹಲವಾರು ವರ್ಷಗಳಿಂದ ಕುರುಬರ ಮೇಲೆ ಅಮಾನುಷವಾದ ಹಲ್ಲೆ ಹಾಗೂ ಅಟ್ರಾಸಿಟಿ ಅಂತಹ ಪ್ರಕರಣಗಳು ಕುರುಬರ ಮೇಲೆ ಆಗುತ್ತಿರುವುದು ದೌರ್ಜನ್ಯವೇ ಸರಿ. ಈಗಾಗಲೇ ಅಮಾಯಕ ನಿಖಿಲ್ ಪೂಜಾರಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇದಕ್ಕೆಲ್ಲ ನೇರ ಹೊಣೆಗಾರರು ಯಾರು? ಯಾಕೆಂದರೆ ಕಲಬುರಗಿಯ ಮಹಾನ್ ನಾಯಕರು ಕುರುಬ ಸಮುದಾಯವನ್ನು ಕಡೆಗಣಿಸಿ ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಸಿಂಧುತ್ವ ಯಾವತ್ತೋ ಮಾಡಬೇಕಾಗಿತ್ತು. ಆದರೆ ಕಲಬುರಗಿಯ ಮಹಾನ್ ನಾಯಕರು ಕುರುಬ ಸಮುದಾಯವನ್ನು ಬೆಳೆಯಲು ಬಿಡಲಿಲ್ಲ. ಹಲವಾರು ವರ್ಷಗಳಿಂದ ಕುರುಬರನ್ನು ಬಳಸಿಕೊಳ್ಳುವುದಾಗಿಯೇ ಹೊರತು ಯಾವತ್ತೂ ಕುರುಬ ಸಮುದಾಯವನ್ನು ಬೆಳೆಯಲು ಬಿಡಲಿಲ್ಲವೆಂದು ನಿಂಗಣ್ಣ ರದ್ದೇವಾಡಗಿಯವರು ಕಲಬುರಗಿಯ ಮಹಾನ್ ನಾಯಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಿಲೀಪ್ ಆರ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಸಮುದಾಯ ಪೂಜಾರಿ ಅಂಕಲಗಿ, ಭಾಗ್ಯ, ಪ್ರಖ್ಯಾತ ಉದ್ಯಮಿಗಳು ಮುಂಬೈ ಅವರು ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಮಾಳು ಹಿಪ್ಪರ್ಗಿ ಮತ್ತು ಸಂತೋಷ್ ಮಲ್ಲಾಬಾದ್ ಪುರಸಭೆ ಸದಸ್ಯರು ಜೇವರ್ಗಿ ಹಾಗೂ ರಾಜು ರದ್ದೇವಾಡಗಿ ಪುರಸಭೆ ಸದಸ್ಯರು ಜೇವರ್ಗಿ. ಈ ಸಂದರ್ಭದಲ್ಲಿ ಸಿದ್ದು ಗಜ ಅವರು, ನಿಂಗು ಗಜ, ಮಲ್ಲು ಮುತ್ಕೋಟ್ ಅವರು, ಪ್ರಕಾಶ್ ಪೂಜಾರಿ, ಬೀರು ಕುಬ್ನೂರ್ ಹಾಗೂ ಬೃಹತ್ ಪ್ರಮಾಣದಲ್ಲಿ ಕುರುಬ ಸಮುದಾಯದ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ವರದಿ ಮಾಳಿಂಗರಾಯ ಕಾರ್ಗೊಂಡ.
ಒಂದು ಶಕ್ತಿ ನಮ್ ಜೊತೆಗಿದ್ದಾಗ ಸಾವಿರಾರು ದಿಲೀಪ್ ಪಾಟೀಲ್ ಅಂತ ಯುವಕರು ಇವತ್ತು ಹಳ್ಳಿಯಲ್ಲಿದ್ದೇವೆ. ದಿಲೀಪ್ ಅಣ್ಣ ಒಬ್ಬನಲ್ಲ, ದಿಲೀಪ್ ಅಣ್ಣನಲ್ಲಿ ಗೋಸ್ಕರ ಪ್ರಾಣ ಕೊಡ್ತಕ್ಕಂಥ ಲಕ್ಷಾಂತರ ಯುವಕರು, ದೇಶಭಕ್ತ ಯುವಕರು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿದ್ದೇವೆ. ನಾವು ಸುಮ್ಮನೆ ಕೂಡೋರಲ್ಲ ಸ್ವಾಮಿ, ನಾವ್ ಯಾರ ತಂಟೆಗೆ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡೋರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಧಮಕಿ ಕೊಡ್ತೀರಾ ನೀವು? ಆವಾಜ್ ಹಾಕ್ತೀರಾ? ಒಂದು ಶಕ್ತಿ ನಮ್ ಜೊತೆಗಿದ್ದಾಗ ಸಾವಿರಾರು ದಿಲೀಪ್ ಪಾಟೀಲ್ ಅಂತ ಯುವಕರು ಇವತ್ತು ಹಳ್ಳಿಯಲ್ಲಿದ್ದೇವೆ. ದಿಲೀಪ್ ಅಣ್ಣ ಒಬ್ಬನಲ್ಲ, ದಿಲೀಪ್ ಅಣ್ಣನಲ್ಲಿ ಗೋಸ್ಕರ ಪ್ರಾಣ ಕೊಡ್ತಕ್ಕಂಥ ಲಕ್ಷಾಂತರ ಯುವಕರು, ದೇಶಭಕ್ತ ಯುವಕರು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿದ್ದೇವೆ. ನಾವು ಸುಮ್ಮನೆ ಕೂಡೋರಲ್ಲ ಸ್ವಾಮಿ, ನಾವ್ ಯಾರ ತಂಟೆಗೆ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡೋರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಧಮಕಿ ಕೊಡ್ತೀರಾ ನೀವು?
ಆವಾಜ್ ಹಾಕ್ತೀರಾ? ಒಂದು ಶಕ್ತಿ ನಮ್ ಜೊತೆಗಿದ್ದಾಗ ಸಾವಿರಾರು ದಿಲೀಪ್ ಪಾಟೀಲ್ ಅಂತ ಯುವಕರು ಇವತ್ತು ಹಳ್ಳಿಯಲ್ಲಿದ್ದೇವೆ. ದಿಲೀಪ್ ಅಣ್ಣ ಒಬ್ಬನಲ್ಲ, ದಿಲೀಪ್ ಅಣ್ಣನಲ್ಲಿ ಗೋಸ್ಕರ ಪ್ರಾಣ ಕೊಡ್ತಕ್ಕಂಥ ಲಕ್ಷಾಂತರ ಯುವಕರು, ದೇಶಭಕ್ತ ಯುವಕರು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿದ್ದೇವೆ. ನಾವು ಸುಮ್ಮನೆ ಕೂಡೋರಲ್ಲ ಸ್ವಾಮಿ, ನಾವ್ ಯಾರ ತಂಟೆಗೆ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡೋರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಧಮಕಿ ಕೊಡ್ತೀರಾ ನೀವು? ಆವಾಜ್ ಹಾಕ್ತೀರಾ?